ನ್ಯಾಚುರಲ್ ಬ್ಯೂಟಿ ಸಿನಿಮಾ ಮಾಡಲು ಹಾಕುವ ಷರತ್ತುಗಳೇನು ಗೊತ್ತಾ? ನಟಿಮಣಿಯರಿಗೆ ಮೇಕಪ್ ಅಂದ್ರೆ ಅಚ್ಚುಮೆಚ್ಚು. ಸೌಂದರ್ಯ ಹೆಚ್ಚಿಸಲು ಅನೇಕ ಸ್ಟಾರ್ಗಳು ಮೇಕಪ್ ಹಾಕೊಳ್ತಾರೆ. ತೆರೆ ಮೇಲೆ ಬರೋದಕ್ಕೆ ಮೇಕಪ್ ಬೇಕೇ ಬೇಕು ಅಂತಾರೆ. ಆದ್ರೆ ಅಪರೂಪಕ್ಕೆ ಕೆಲವು ಸ್ಟಾರ್ಗಳು ಮೇಕಪ್ ಇಲ್ಲದೆ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಮೇಕಪ್ನಿಂದ ದೂರ ಉಳಿಯುವ ಒಬ್ಬ ಸೆಲೆಬ್ರಿಟಿ ಇದ್ದಾರೆ. ಯಾರು ಗೊತ್ತಾ? ಅವರೇ ಸೌತ್ ನಟಿ ಸಾಯಿ ಪಲ್ಲವಿ. ಮಲಯಾಳಂ ಚಿತ್ರ ಪ್ರೇಮಂ ಮೂಲಕ ಸಾಯಿ ಪಲ್ಲವಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ರು. ಸಾಯಿ ಪಲ್ಲವಿ ಅದ್ಭುತ ಡ್ಯಾನ್ಸರ್. ಸಿನಿಮಾಗಳಲ್ಲಿ ತನ್ನ ಡ್ಯಾನ್ಸ್ ಮೂಲಕವೇ ಅಭಿಮಾನಿಗಳ ಮನಗೆದ್ದಿದ್ದಾರೆ. ನನಗೆ ಮಾಧುರಿ ದೀಕ್ಷಿತ್, ಐಶ್ವರ್ಯ ರೈ ಮತ್ತು ಸರೋಜ್ ಖಾನ್ ಅವರೇ ಸ್ಫೂರ್ತಿ. ನಾನು ಫಿಟ್ ಆಗಿರಲು ಡ್ಯಾನ್ಸ್ ಕಾರಣ ಅಂತ ಅವರು ಹೇಳಿದ್ದಾರೆ. ಡ್ಯಾನ್ಸ್ ನನ್ನನ್ನು ಶಿಸ್ತುಗೊಳಿಸುವಲ್ಲಿ ಅಥವಾ ನನ್ನ ದೇಹ ಫಿಟ್ ಆಗಿರಲು ದೊಡ್ಡ ಪಾತ್ರವನ್ನು ವಹಿಸುತ್ತೆ ಅನ್ನೋದು ನನಗೇ ತಿಳಿದಿರಲಿಲ್ಲ ಅಂತ ಹೇಳಿದ್ದಾರೆ. ಮಾಲಿವುಡ್ ಮಲರ್ ಸಾಯಿ ಪಲ್ಲವಿ ಚಿತ್ರರಂಗದಲ್ಲಿ ಕ್ರಿಯೇಟ್ ಮಾಡಿರೋ ಸ್ಟ್ಯಾಂಡರ್ಡ್ಗಳನ್ನ ಯಾರಿಂದನೂ ಬ್ರೇಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬ್ಯೂಟಿ ಪ್ರಾಡಕ್ಟ್ ಜಾಹೀರಾತುಗಳಿಗೆ ಸಹಿ ಮಾಡಲ್ಲ, ಹಾಟ್ ಡ್ರೆಸ್ ಧರಿಸೋದಿಲ್ಲ, ಗೆಸ್ಟ್ ರೋಲ್ ಒಪ್ಕೊಳ್ಳೋದಿಲ್ಲ, ನಟನೆ ಮಾತ್ರವಲ್ಲ ನೃತ್ಯಕ್ಕೂ ಸೈ. ಒಟ್ಟಿನಲ್ಲಿ ಸಾಯಿ ಪಲ್ಲವಿ ಅಂದ್ರೆ ಸಿಂಪಲ್ ಅಂಡ್ ಸೂಪರ್ ಅಂತಾರೆ ಸಿನಿ ರಸಿಕರು. ಮೆಚ್ಚುಗೆ ಎಷ್ಟು ಹರಿದು ಬರ್ತಿತ್ತೋ ಅಷ್ಟೇ ನೆಗೆಟಿವ್ ಕಾಮೆಂಟ್ಗಳು ಕೇಳಿ ಬರ್ತಿತ್ತು. ಪಿಂಪಲ್ ಹೆಚ್ಚಾಗಿ ಸ್ಕಿನ್ ಕೇರ್ ಮಾಡಬೇಕು, ನಟಿ ನೋಡ್ಲಿಕ್ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತ ಕಾಮೆಂಟ್ ಮಾಡ್ತಿರ್ತಾರೆ. ಆದ್ರೂ ಕೇರ್ ಮಾಡದೆ ಪಲ್ಲವಿ ಮೆಡಿಕಲ್ ವಿದ್ಯಾಭ್ಯಾಸ ಮತ್ತು ಸಿನಿಮಾ ವೃತ್ತಿಯನ್ನ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಸ್ಕಿನ್ ಬಗ್ಗೆ ಪಲ್ಲವಿ ಮಾತನಾಡಿದ್ದಾರೆ. ಇತ್ತೀಚೆಗೆ ವೆಬ್ ಪೋರ್ಟಲ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಸಾಯಿ ಪಲ್ಲವಿ ತಾನು ಮೇಕಪ್ ಹಾಕದಿರೋದಕ್ಕೆ ಕಾರಣವನ್ನ ತಿಳಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ನನಗೆ ಮೇಕಪ್ ಹಚ್ಚಿದ್ರೆ ಒಂದು ರೀತಿಯ ಒತ್ತಡ ಹೆಚ್ಚುತ್ತೆ, ಯಾವುದೇ ಮೇಕಪ್ನಲ್ಲೂ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. ಇದು ನನ್ನ ಅಭಿಪ್ರಾಯ, ಇತರರ ಬಗ್ಗೆ ನನಗೆ ತಿಳಿದಿಲ್ಲ. ಮೇಕಪ್ ಲುಕ್ ಅನೇಕರಿಗೆ ಇಷ್ಟವಾಗತ್ತೆ, ಆದ್ರೆ ನಾನು ಕೊಂಚ ಡಿಫ್ರೆಂಟ್. ಮೇಕಪ್ ಇಲ್ಲದೆ ಕ್ಯಾಮ್ರಾ ಮುಂದೆ ಬರಲು ಬಯಸೋದಾಗಿ ನಟಿ ಹೇಳಿದ್ದಾರೆ. ಸಿನಿಮಾ ಕಥೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದಾಗಿ ಅವರು ಹೇಳಿದ್ದಾರೆ. ಚಿತ್ರದ ಬಗ್ಗೆ ತಿಳಿಯಲು ನಾನು ನಿರ್ದೇಶಕ ಅಥವಾ ನಿರ್ಮಾಪಕರೊಂದಿಗೆ ಮಾತನಾಡಲಿಕ್ಕೆ ಬಯಸ್ತೀನಿ, ನನಗೆ ಯಾವುದೇ ಮಧ್ಯಸ್ಥಿಕೆಯ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಬಹುಭಾಷಾ ನಟಿ ಸಾಯಿ ಪಲ್ಲವಿ ಈಚೆಗೆ ಗಾರ್ಗಿ ಚಿತ್ರಕ್ಕಾಗಿ ಕನ್ನಡ ಕಲಿತು ಡಬ್ಬಿಂಗ್ ಮಾಡಿದ್ದ ಸುದ್ದಿ ಹಾಗೂ ಕನ್ನಡದಲ್ಲಿ ಅವರು ಡಬ್ಬಿಂಗ್ ಮಾಡಿದ್ದ ವಿಡಿಯೋ ಕೂಡ ಸಖತ್ ವೈರಲ್ ಆಗಿತ್ತು. ಅಂದಹಾಗೆ ಪಲ್ಲವಿ ಅವರಿಗೆ ಕನ್ನಡ ಕಲಿಸಿದ್ದು ನಟಿ ನಿರ್ದೇಶಕಿ ಶೀತಲ್ ಶೆಟ್ಟಿ. ಇದೀಗ ತಮ್ಮ ಕನ್ನಡ ಕಲಿಕೆ ಬಗ್ಗೆ, ಬೆಂಗಳೂರಿನ ಆಹಾರ, ವಾತಾವರಣದ ಬಗ್ಗೆ ನಟಿ ಸಾಯಿ ಪಲ್ಲವಿಯವರೇ ಮಾತನಾಡಿದ್ದಾರೆ.
ಈಚೆಗೆ ನಟಿ sai pallavi ಅವರು ಒಂದು ವಿಚಾರಕ್ಕೆ ಸಖತ್ ಸುದ್ದಿಲಿದ್ರು. ಅದೇನು ಅಂದ್ರೆ, ತಮ್ಮ ಮುಂದಿನ ಸಿನಿಮಾ ಗಾರ್ಗಿ ಚಿತ್ರಕ್ಕಾಗಿ ಕನ್ನಡವನ್ನ ಕಲ್ತಿದ್ರು. ಆ ಸಿನಿಮಾ ಕನ್ನಡದಲ್ಲೂ ತೆರೆಗೆ ಬರ್ತಿರೋದ್ರಿಂದ ಅದಕ್ಕೆ ಅವರು ಕನ್ನಡದಲ್ಲಿ ಡಬ್ಬಿಂಗ್ ಮಾಡೋ ದೃಶ್ಯವನ್ನ ಚಿತ್ರತಂಡ ಹಂಚಿಕೊಂಡಿತ್ತು. ಆದ್ರೆ sai pallavi ಕನ್ನಡವನ್ನ ಕಲ್ತಿದ್ ಹೇಗೆ, ಆ ಅನುಭವ ಹೇಗಿತ್ತು, ಅದರ ಬಗ್ಗೆ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾಗೆ ನೀಡಿರೋ ಸಂದರ್ಶನದಲ್ಲಿ ಈ ಬಗ್ಗೆ ಅನುಭವ ಹಂಚಿಕೊಂಡಿರೋ ಅವರು, ತಮಿಳು ಮಾತನಾಡೋ ಹುಡುಗಿಯೊಬ್ಳು ಕನ್ನಡ ಮಾತನಾಡಿದ ಹಾಗೆ ಇದು ಇರೋದಿಲ್ಲ, ಅಪ್ಪಟ ಕನ್ನಡದ ಹುಡುಗಿಯಂತೆ ಡಬ್ ಮಾಡಿದ್ದೀನಿ ಅಂದಿದ್ದಾರೆ. ಕನ್ನಡ ಮಾತನಾಡೋದು ಬಹಳ ಖುಷಿ ನೀಡುತ್ತೆ. ಆದ್ರೆ ಲ, ಣ, ನ ಅಕ್ಷರಗಳನ್ನ ಬಳಸುವಾಗ ಕೊಂಚ ಸವಾಲು ಅನ್ನಿಸ್ತು. ಖುಷಿಯ ವಿಷಯ ಅಂದ್ರೆ ನನ್ನೊಂದಿಗೆ ತುಂಬಾ ಒಳ್ಳೆಯ ತಂಡವಿತ್ತು. ಅದರಿಂದಾಗಿ ತಮಿಳು ಮಾತನಾಡುವ ಹುಡುಗಿಯೊಬ್ಳು ಕನ್ನಡ ಮಾತನಾಡಿದ ಹಾಗೆ ಇದು ಬರಲಿಲ್ಲ. ಅಪ್ಪಟ ಕನ್ನಡದ ಹುಡುಗಿಯಂತೆ ಡಬ್ ಮಾಡಿದ್ದೀನಿ. ನಾನು ಅಷ್ಟೊಂದು ಪರಿಪೂರ್ಣವಾಗಿ ಕನ್ನಡದಲ್ಲಿ ಡಬ್ ಮಾಡಿದ್ದೇನೆ ಅಂತ ಪ್ರೇಕ್ಷಕರಿಗೇನಾದ್ರೂ ಅನ್ಸಿದ್ರೆ ಅದರ ಕ್ರೆಡಿಟ್ ಆ ತಂಡಕ್ಕೆ ಹೋಗ್ಬೇಕು ಅಂದಿದ್ದಾರೆ sai pallavi. Rocking star Yash ಮುಂದಿನ ಸಿನಿಮಾದ ಟೈಟಲ್ ರಿವೀಲ್ ಆಗಿದೆ. ಯಶ್ 19ಗೆ ಟಾಕ್ಸಿಕ್ ಅನ್ನೋ ಶೀರ್ಷಿಕೆ ಇಡಲಾಗಿದೆ. ಈ ಸಿನಿಮಾದಲ್ಲಿ ಯಶ್ ಜೊತೆ ನಾಯಕಿಯಾಗಿ ಯಾರು ನಟಿಸ್ತಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದ್ದು, ರಾಕಿ ಭಾಯ್ ಜೊತೆ ನ್ಯಾಚುರಲ್ ಬ್ಯೂಟಿ sai pallavi ನಟಿಸ್ತಿದ್ದಾರೆ. ಇನ್ನು ತಮಿಳುನಾಡಿನಲ್ಲಿ ಜನಿಸಿದ sai pallavi ಮಲಯಾಳಂ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಪ್ರಸ್ತುತ ಸೌತ್ ಚಿತ್ರರಂಗದ ಪ್ರಮುಖ ನಟಿಯಾಗಿದ್ದಾರೆ. ಸದ್ಯ ಟಾಕ್ಸಿಕ್ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ ಅಂತ ಹೇಳಲಾಗ್ತಿದೆ. ಈ ಚಿತ್ರವನ್ನ ಮಲಯಾಳಂ ನಟಿ ಹಾಗೂ ನಿರ್ದೇಶಕಿ ಗೀತು ಮೋಹನ್ ದಾಸ್ ನಿರ್ದೇಶಿಸಿದ್ದಾರೆ. sai pallavi ಸದ್ಯ ಭಾರಿ ಬೇಡಿಕೆ ಇರೋ ನಟಿ. ಆದ್ರೆ ಆಕೆಯ ಜೊತೆ ಸಿನಿಮಾ ಮಾಡ್ಬೇಕಾದ್ರೆ ಹಲವು ಷರತ್ತುಗಳನ್ನ ಪಾಲಿಸಬೇಕು. ಆ ಷರತ್ತುಗಳು ಅಂದ್ರೆ ಹಣದ ಅಥವಾ ಐಷಾರಾಮಿ ಬೇಡಿಕೆಯಲ್ಲ. ಅವರ ಜೊತೆ ಸಿನಿಮಾ ಅಂದ್ರೆ ನಿರ್ದೇಶಕರಿಗೆ ಒಂದಷ್ಟು ಫಾಲೋವರ್ಸ್ ಇರಲೇಬೇಕು. sai pallavi ಜೊತೆ ಸಿನಿಮಾ ಮಾಡಬೇಕು ಅಂದ್ರೆ ಮೊದಲು ಬೇಕಿರೋದು ಪಾತ್ರಕ್ಕೆ ಆದ್ಯತೆ ನೀಡೋದು. ಚಿತ್ರದಲ್ಲಿ ಅವರ ಪಾತ್ರ ತುಂಬಾ ಪ್ರಭಾವಶಾಲಿಯಾಗಿರ್ಬೇಕು. ಅಂದಾಗ ಮಾತ್ರ ಸಿನಿಮಾ ಮಾಡ್ತಾರೆ ಅಂತ ಹೇಳಲಾಗಿದೆ. ಅಲ್ಲದೆ ವಿಷಯವೂ ಉತ್ತಮವಾಗಿರ್ಬೇಕು. ತನ್ನ ಪಾತ್ರಕ್ಕೆ ಮಾತ್ರವಲ್ಲ, ಚಿತ್ರದ ಕಥೆಗೂ ನಟಿ ಆದ್ಯತೆ ನೀಡ್ತಾಳೆ. ಈ ನಿಯಮವನ್ನ ಮೊದಲಿನಿಂದಲೂ ಇವರು ಪಾಲಿಸ್ತಾರೆ. ಇನ್ನು ಇದೆಲ್ಲವೂ ಚಿತ್ರದ ಒಳಿತಿಗಾಗಿ ಅಂತ sai pallavi ಹೇಳ್ತಾರೆ. ಇಷ್ಟೆಲ್ಲ ಷರತ್ತುಗಳನ್ನ ಒಪ್ಕೊಂಡಾಗ ಮಾತ್ರ ಅವರು ಚಿತ್ರಕ್ಕೆ ಗ್ರೀನ್ ಸಿಗ್ನಲ್ ನೀಡ್ತಾರಂತೆ. ನ್ಯಾಚುರಲ್ ಬ್ಯೂಟಿ sai pallavi ಅವರ ಈ ನಿಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.